ಇನ್ನು ಮುಂದಿನ ಸುದ್ದಿಯನ್ನ ನೋಡೋದಾದ್ರೆ ಶ್ರೀಕಾಂತ್ ಪೂಜಾರಿ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಹುಬ್ಬಳ್ಳಿ ಜೈಲಿನಿಂದ ಶ್ರೀಕಾಂತ್ ಪೂಜಾರಿಯ ಬಿಡುಗಡೆಯಾಗಿದೆ. ನಿನ್ನೆಯಷ್ಟೇ ಬೇಲ್ ಸಿಕ್ಕಿತ್ತು. ಜೈಲಿನಿಂದ ಬಿಡುಗಡೆಯಾದ ಶ್ರೀಕಾಂತ ಪೂಜಾರಿ ಸಾವಿರದ ಒಂಬೈನೂರ ತೊಂಬತ್ತೆರಡರ ಹುಬ್ಬಳ್ಳಿ ಗಲಭೆ ಆರೋಪಿ ಶ್ರೀಕಾಂತ ಪೂಜಾರಿಯ ಬಂಧನ ಆಗಿತ್ತು. ಬಿಡುಗಡೆಗೆ ಸಾಕಷ್ಟು ಹೋರಾಟ ಕೂಡ ನಡೆದಿತ್ತು. ಜೈ ಏನು ಕೋರ್ಟ್ಗೆ ಹಾಜರುಪಡಿಸಿದ ನಂತರದಲ್ಲಿ ಒಂದಷ್ಟು ಕಾನೂನು ಬೆಳವಣಿಗೆಗಳು ಕೂಡ ಆಗಿತ್ತು. ನ್ಯಾಯಾಲಯದಲ್ಲಿ ವಾದ ಪ್ರತಿವಾದ ಆದ ನಂತರದಲ್ಲಿ ನಿನ್ನೆ ಅವರಿಗೆ ಬೇಲ್ ಮಂಜೂರಾಗಿತ್ತು. ಜಾಮೀನು ಮಂಜೂರಾದ ನಂತರ ನಿನ್ನೆ ಅವರು ಬಿಡುಗಡೆ ಆಗಲಿಲ್ಲ, ಇವತ್ತು ಬಿಡುಗಡೆಯಾಗಿದ್ದಾರೆ.
बाद में ऐसा ऐसा धमकी दे के पुलिस लोग आके मेरे को ऐसा बोले अल्ले केस है करके वैसा बुला लेके गए।
क्या आपको लगता है कि आप हिंदू कार्यकर्ता इस कार सेवक इसलिए आपको टारगेट किया गया?
मैं तो हिंदू के लिए मरता है, हिंदू राम सेना के लिए मरता हूँ।
जी
इसके बारे में मैं फिर भी Ayodhya के जाने वाला।
जी इस क्या इस आपको लगता है इस आप कार, हिंदू कार्य सेवक इसकी वजह से आपको टारगेट किया गया?
हिंदू सेवा
ಸರ್ ಸರ್ ಈಗ ಈಗ ನಿಮ್ಗೆ ಯಾವಾಗ ಅರೆಸ್ಟ್ ಮಾಡಿದ್ರಿ? ಏನಂತ ಹೇಳಿ ಕರ್ಕೊಂಡು ಹೋದ್ರಿ? ಏನಾಯ್ತು
ಅವರು ಆ ದಿನ ಶುಕ್ರವಾರ ದಿನ ನನಗೆ ಶುಕ್ರವಾರ ದಿನ ಕರ್ಕೊಂಡ್ ಹೋದ್ರು.
ಹೇಳಿ ಸರ್. ಹಾ ಸರ್.
ನನಗೇನಂತ ಹೇಳಿದ್ರು, ಏ ನಿನ್ ಕಡೆ ಕೆಲಸ ಐತಿ ಅಂದ್ರೆ ಏನೈತಿ ಅಂತ ಏನ ಸ್ವಲ್ಪ ಮನಿ ಕಷನ್ ತಗೊಂಡ್ ಹೋಗೋದೈತಿ ಅಂತ ಹೇಳಿದ್ರ ಕರ್ಕೊಂಡ್ ಹೋಗಿ ಅಲ್ಲಿ ನಿಂದರ್ಸಿ ಪೊಲೀಸರಿಗೆ ಕಳಿಸಿ ತಾಬಡ್ ತಗೊಂಡು ಒಳಗ್ ಹಾಕ್ಯಾರ.
ಹಾ ಸರ್. ಕೆಳಗೆ ಇಳ್ಸೋಣ ಅಣ್ಣ. ಹಾ, ಕೆಳಗೆ ಇಳ್ಸೋಣ. ಹಾ ಹಾ. ಏನ್ ಏನೇನ್ ಕೇಸ್ ಇದ್ದು ಸರ್? ತಮ್ಮ ಯಾವ್ಯಾವ ಕೇಸ್ ಇದ್ವು? ತಮ್ಮ ಯಾವ್ಯಾವ ಕೇಸ್ ಇದ್ವು?
ಅವು ಮೊದ್ಲಿಂದೆಲ್ಲ ಬಿಡುಗಡೆ ಆಗ್ಯಾವ್ರಿ.
ಹಾ ಸರ್.
ಒಂದೇ ಕೇಸ್ ಉಳಿದಿದ್ರಿ.
ಅಲ್ಲ, ರೌಡಿ ಶೀಟ್ ಯಾವಾಗಿತ್ತಂತ, ರೌಡಿ ಶೀಟ್ ಅಂತ ಹೇಳಿದ್ರಲ್ಲ.
ಅವಾಗ ಹಿಂದಿದ್ ಇದ್ದಿದ್ರಿ ಮೂವತ್ತೆರಡು ವರ್ಷ ಹಿಂದದ ಆಗಿದ್ದು.
ಹಾ ಹಾ ಸರ್.
ಕಾರ್ಯಸೇವಾ ಇದ್ದಿದ್ರಿ. ನಾನು ಬಜರಂಗ ದಳದ ಆಗಿದ್ದ ಸಲಾಗಿ ಈ ಕೇಸ್ ಹಾಕಿ ಕಳ್ಸ್ಯಾರ ಅವ್ರು.
ಅಲ್ಲ ಸರ್, ತೊಂಬತ್ತೆರಡರ
ಯಾವ ಕೇಸ ಇಲ್ರಿ.
ಅಲ್ಲ ಸರ್, ತೊಂಬತ್ತೆರಡು
ಕೇಳಿರಿ ಅವ್ರು, ಕೇಳಿ
आप सरकार को क्या कहना चाहेंगे सर? सरकार को क्या कहना चाहेंगे?
सरकार क्या है, कुछ करने वाले करता है। हमें तो राम सेना के लिए करने के लिए तो रेडी है सब। अभी फिर भी जाने वाला मैं राम सेना के लिए।
ಸರ್ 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 ತೊಂಬತ್ತೆರಡರ ಗಲಭೆ ಸರ್, ತೊಂಬತ್ತೆರಡರ ಗಲಭೆ ಕೇಸ್ ಗಂಭೀರ ಕೇಸ್ ಅಂತ ಹೇಳಿ ರಾಜ್ಯ ಸರ್ಕಾರ ಆರೋಪ ಮಾಡ್ತಾ ಇದೆ. ಆ ಕೇಸ್ ಏನಾಗಿತ್ತು ಸರ್ ಅವಾಗ? ಅವಾಗ ನೀವು ಅಲ್ಲಿ ಎಲ್ಲಿದ್ರಿ, ಹೆಂಗಾಯ್ತು, ಯಾವ ಕೇಸ್ ಅದು ಸರ್? ಹೇಳಿ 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 ಸರ್, ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ.
राज सरकार को मालूम सर।
ಯಾಕೆ ಮಾಡಾಕತ್ತೀರಿ? ಯಾಕೆ ಮಾಡಾಕತ್ತೀರಿ?
ಯಾರೇ
ನೀವು ನಮಗೂ ಗೊತ್ತೈತೆ, ಯಾಕೆ ಹಂಗ್ ಮಾಡಾಕತ್ತೀರಿ? ಅಲ್ರಿ, ಮತ್
ಆಯ್ತು, ನಿಮಗ ನಿಮಗ ಅವಕಾಶ ಮಾಡ್ಕೊಡತ್ತೇವೆ. ಆಯ್ತು ರೀ, ನಾ ನಿಮಗ ಅವಕಾಶ ಮಾಡ್ಕೊಡತ್ತೇವೆ.
ಶ್ರೀಕಾಂತ್ ಪೂಜಾರಿ ಅವ್ರೀಗ ನಮ್ ಜೊತೆ ಇದ್ದಾರೆ ಸರ್. ಈಗ ಬಿಡುಗಡೆ ಆಗಿದ್ರಿ, ಹೇಗೆ ಅನಿಸ್ತಾ ಇದೆ ಸರ್?
ಹೋಗೋವನ
ನಿಮ್ಮ ನಿಮ್ಮ ಕೇಸ್ ಇಡೀ ದೇಶದಲ್ಲಿ ಸಂಚಲನವನ್ನ ಮೂಡಿಸ್ತು. ಸೊ ಸಾಕಷ್ಟು ಚರ್ಚೆಗಳು ನಿಮ್ ಒಳಗಡೆ ಗಮನಕ್ಕೆ ಬಂತ ಇರುವಾಗ
ಬಂದ್ರಿ, ಆದ್ರೂ ಇವ್ರು ಎದಕ್ಕ ಕರ್ಕೊಂಡ್ ಬರ್ತಾನ ಅಂತ ಕರ್ಕೊಂಡ್ ಬಂದಿಲ್ಲ. ಖಾಲಿ ಪೂಟ ನಂಗೆ ಮನೆಗೆ ರೇಷನ್ ತೊಗೊಂಬರುತ್ತೆ ಅಂತ ಕರ್ಕೊಂಡ್ ಬಂದಾರ ಇಲ್ಲಿ. ಕರ್ಕೊಂಡ್ ಬಂದ್ ಇಲ್ಲಿ ಆಮೇಲೆ ಕೇಸ್ ಐತೆ ಅಂತ ಹೇಳ್ಯಾರ.
ಈಗ ಈಗ BJP ಎಲ್ಲರೂ ನಿಮ್ ಪರವಾಗಿ ಹೋರಾಟ ಮಾಡಿದ್ರು, ಅವ್ರದೆಲ್ಲ ಗೊತ್ತಾಯ್ತಾ ನಿಮ್ಗೆ?
ಗೊತ್ತೈತ್ರಿ.
ಇಲ್ಲ, ಚಿಟ್ ಚಾಟ್ ಮಾಡಂಗಿಲ್ಲ ಸರ್, ನಾನೇ ಹಿಡಿತೀನಿ. ನಾ ಮಾಡಕ್ ಕುಂತಾಗ ನೀವು ಹಿಡಿದ್ರಿ.
ಸೊ ನಿನ್ನೆ ಶ್ರೀಕಾಂತ ಪೂಜಾರಿ ಅವರಿಗೆ ಷರತ್ತುಬದ್ಧ ಜಾಮೀನನ್ನ ಕೋರ್ಟ್ ಮಂಜೂರು ಮಾಡಿತ್ತು. ನಿನ್ನೆ ತಡವಾಯಿತು ಆದೇಶದ ಪ್ರತಿ ಜೈಲಧಿಕಾರಿಗಳ ಕೈಗೆ ಸೇರೋದಕ್ಕೆ. ಹಾಗಾಗಿ ಇವತ್ತು ಶ್ರೀಕಾಂತ ಪೂಜಾರಿ ಅವರ ಬಿಡುಗಡೆಯಾಗಿದೆ. ಬಿಡುಗಡೆಯಾದ ನಂತರದಲ್ಲಿ ಅವರು ಮಾತನಾಡಿದ್ದಾರೆ ಕೂಡ ಈ ಘಟನೆಗೆ ಸಂಬಂಧಪಟ್ಟಂತೆ, ಹಿಂದಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ನಾನು ನಾನು ಹೋರಾಡಕ್ಕೆ Ayodhya Ayodhya ಯಲ್ಲಿ ಹೋರಾಡಕತ್ತೆ ಸಲುವಾಗಿ ಶ್ರೀರಾಮಚಂದ್ರಕ್ಕೆ ಹೋರಾಟ ಮಾಡಕ್ಕೆ ಸಿದ್ಧ ಇದೀನಿ.
ತಡಿ ತಡಿ, ಅವಸರ ಮಾಡ್ಬೇಡ್ರಿ.
ನನಗೆಲ್ಲರೂ ಅಭಿಮಾನ ಮಂದಿ ಎಲ್ಲಾರು ಬಂದಾರು, ಅದು ಚಂದಾಗಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಬಂದೇನೆ ನಾನು. ನಾನು ಹೊರಗಡೆ ಹಿಂದೂ ಸಂಘಟನೆಗೆ ಇದು ಧನ್ಯವಾದ.
ಯಾವಾಗ ಅರೆಸ್ಟ್ ಮಾಡಿದ್ರು?
ನಾವು ಮೂವತ್ತೆರಡು ವರ್ಷ ಆಯ್ತ್ರಿ ಈಗ. ಅದಕ್ಕೆ ಹಿಂದೂ ಧರ್ಮಕ್ಕೆ ಇದಕ್ಕೆ ರಾಮ ಮಂದಿರಕ್ಕೆ ಸಲುವಾಗಿ ನಾನು ಹೋರಾಡೇನಿ. ಆ ಜನ್ಮ ಹೋದ್ರ ಅದ್ರೊಳಗೆ ಹೋಗ್ಬೇಕು, ಮತ್ತು ಹೋಗೋವ ನಾನು, ಮತ್ತು ಹೋಗೋಣ.
ಅಲ್ಲ, ನಿಮ್ ಮನಿಗ್ ಪೊಲೀಸ್ ಯಾವಾಗ ಬಂದಿದ್ರು, ಏನ್ ಹೇಳಿದ್ರು?
ಅವ್ರು ಏನಂದ್ರಿ, ನನಗೆ ಮಾರ್ಕೆಟ್ ಕರ್ಕೊಂಡು ಹೋಗೋದೈತೆ ಅಂತ ಹೇಳಿ ಬಾ ಅಂತ ಹೇಳಿ ಪೊಲಿಟಿಷಿಯನ್ ತೊಗೊಂಡು ಹೋಗಿ ಕಬ್ಜಾ ಮಾಡಿದ್ರು. ನನಗೆ ಇದ್ರ ಸಲುವಾಗಿ ಬಂದಿಲ್ಲ, ನನಗೆ ವಾರೆಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ, ಹಂಗೆ ವಾರೆಂಟ್ ತೊಗೊಂಡೋಗಿ ಮನೆ ಕಡೆ ಇದು ಐತಿ ರೇಷನ್ ತೊಗೊಂಡು ಹೋಗೋದೈತಿ ಅಂತೇಳಿ ತೊಗೊಂಡೋಗಿ ಅಡ್ಮಿಟ್ ಮಾಡ್ಯಾರ.
ಅಲ್ಲ, ಇವತ್ತ ನಿಮ್ ಹೆಸರು ದೆಹಲಿ ಮಟ್ಟದಾಗ ಚರ್ಚೆ ಆಗತೈತಿ, ಇದೆಲ್ಲ ಗೊತ್ತಿತ್ತ ನಿಮ್ಗ?
ಗೊತ್ತಿಲ್ರಿ, ಇಲ್ಲಿ ಸಬ್ಜಲ್ದೊಳಗೆ ಇದ್ರೊಳಗೆ ಗೊತ್ತಾಗಿದ್ದು ಸರ್, ನಮ್ಗೇನು ಗೊತ್ತಿಲ್ಲ ಇಲ್ಲಿ ಸಬ್ಜೊಳಗೆ
BJP ಅವ್ರು ಎಲ್ಲರೂ ನಿಮ್ ಪರವಾಗಿ ಹೋರಾಟ ಮಾಡಿದ್ರು. ಈಗ
ಅಲ್ಲ, ಈಗ ರಾ- ಈಗ
ಗೊತ್ತಾಗಿದ್ದು.
ಏನ್ ಹೇಳ್ತೀರಿ?
ರಾಮ ಮಂದಿರ ಉದ್ಘಾಟನೆ ಇಪ್ಪತ್ತೆರಡನೇ ತಾರೀಕಿಗೆ.
ನಾವು ಹೋಗೋವ್ರಿ,
ಈ ಟೈಮ್ನಾಗ, ಅಲ್ಲ, ಈ ಟೈಮ್ನಾಗ ತಮ್ಮನ್ನ ಅರೆಸ್ಟ್ ಮಾಡಿದ್ರೆ ಏನಂತ ಹೇಳ್ತೀರಿ?
ನಮ್ಗೇನು ಗೊತ್ತಿಲ್ರಿ, ಇದು ಹೋಗ್ತೇನೆ ಅಂತ ಹೇಳಿ ಅರೆಸ್ಟ್ ಮಾಡ್ರಿ ಇದ್ರೊಳಗೆ.
ಈಗ ಮೊನ್ನೆ ಇಪ್ಪತ್ತೊಂಬತ್ತಕ್ಕೆ ಅರೆಸ್ಟ್ ಮಾಡಿದ್ರಲ್ಲ, ಪೊಲೀಸರು ಏನಂತ ಹೇಳಿದ್ರು, ಏನಂತ ಕರ್ಕೊಂಡ್ ಹೋದ್ರು ನಿಮ್ಮನ್ನ?
ನನಗ ಮನಿಗೆ ರೇಷನ್ ತೊಗೊಂಬರ್ದೈತೆ ಅಂತ ಹೇಳಿ ಹೇಳಿದ್ರು. ನನಗೆ ಸಮನ್ಸ್ ಕೊಟ್ಟಿಲ್ಲ, ವಾರೆಂಟ್ ಕೊಟ್ಟಿಲ್ಲ, ಹಂಗ ಸೀದಾ ತಂದು ಒಳಗೆ ಹಾಕಿದ್ರು. ನಾ ದೋಸ್ತಿ ಸರಾಗ ಬಂದೆ ಅವ್ರಿಗೆ, ಏನೇನ್ಪ ಆರಾಮದಿ ಅಂತ, ಆರಾಮದಿ ಬರ್ತೇನಪ್ಪ, ಒಂದ್ ಸ್ವಲ್ಪ ರೇಷನ್ ತರೋದು ಬರ್ತೇನ್ರಿ ಅಂದೆ. ಕರ್ಕೊಂಡು ಹೋಗಿ ಒಳಗೆ ಹಾಕ್ಬಿಟ್ರು.
ಈಗ ಎಷ್ಟ್ ದಿನ ಇದ್ರಿ ಒಳಗ? ಈಗ Ayodhya ಕ್ಕೆ ಹೋಗಿರ, ನೀವ್ ಯಾಕೆ ಹೋರಾಟ ಮಾಡಿದ್ರಿ?
ಒಂಬತ್ತು ದಿವಸ ಆತ್ರಿ ಒಳಗಿದ್ದು.
ಯಾವ ಕಾರಣಕ್ಕೆ ಹೋರಾಟ ಮಾಡಿದ್ರಿ?
ನಾವು ಜಿರ್ ಶ್ರೀರಾಮಚಂದ್ರ ಸಲುವಾಗಿ ಹೋರಾಟ ಮಾಡಿದ್ದೆ ನಾನು. ಈಗ ಮತ್ತು Ayodhya ಗೆ ಹೋಗವ ನಾನು.
ಈಗ ಹೋಗಿರಿ Ayodhya ಕ್ಕೆ, ನಿಮ್ಮ ಜನ್ಮ ರಾಮಗ.
ಹೌದು ಹೌದು ಹೌದು, ಹುಟ್ಟರು ಅದಕ್ಕೆ ಹೋಗವ, ಸತ್ರು ಅದಕ್ಕೆ ಹೋಗವ.
ಇಷ್ಟೆಲ್ಲಾ ಜನ ಬಂದಾರ, ಏನ್ ಅನ್ಸುತ್ ನೋಡಿ?
ನನಗೆ ಚಂದ ಚಂದ ಅನಿಸ್ತೈತ್ರಿ, ನಮ್ಮ ಬಗ್ಗೆ ಅದಾರ ಅಂತ ಹೇಳಿ ಬಂದಿರೋದು.
ಖುಷಿ ಐತಿ. ಜನ ನನ್ನ ಬಗ್ಗೆ ಇರೋದು ಖುಷಿ ಆಗುತ್ತೆ. ನಾನು Ayodhya ಗೆ ಹೋಗೇ ಹೋಗ್ತೀನಿ ಅನ್ನೋದು ಶ್ರೀಕಾಂತ್ ಪೂಜಾರಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜಿ ಜೊತೆ ಶಿವಕುಮಾರ್, ಟಿವಿ ನೈನ್.
ಹೋರಾಡಕ್ಕೆ Ayodhya Ayodhya ಯಲ್ಲಿ ಹೋರಾಡಕತ್ತೆ ಸಲುವಾಗಿ ಶ್ರೀರಾಮಚಂದ್ರಕ್ಕೆ ಹೋರಾಟ ಮಾಡಕ್ಕೆ ಸಿದ್ಧ ಇದೀನಿ. ನನಗೆಲ್ಲರೂ ಅಭಿಮಾನ ಮಂದಿ ಎಲ್ಲಾರು ಬಂದಾರು, ಅದು ಚಂದಾಗಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಬಂದೇನೆ ನಾನು. ನಾನು ಹೊರಗಡೆ ಹಿಂದೂ ಸಂಘಟನೆಗೆ ಇದು ಧನ್ಯವಾದ.
ಯಾವಾಗಿದ್ರು ಹೆಂಗ್
ನಾವು ಮೂವತ್ತೆರಡು ವರ್ಷ ಆಯ್ತ್ರಿ ಈಗ. ಅದಕ್ಕೆ ಹಿಂದೂ ಧರ್ಮಕ್ಕೆ ಇದಕ್ಕೆ ರಾಮ ಮಂದಿರಕ್ಕೆ ಸಲುವಾಗಿ ನಾನು ಹೋರಾಡೇನಿ. ಆ ಜನ್ಮ ಹೋದ್ರ ಅದ್ರೊಳಗೆ ಹೋಗ್ಬೇಕು, ಮತ್ತು ಹೋಗೋವ ನಾನು, ಮತ್ತು ಹೋಗೋಣ.
ಅಲ್ಲ, ನಿಮ್ ಮನಿಗ್ ಪೊಲೀಸ್ ಯಾವಾಗ ಬಂದಿದ್ರು, ಏನ್ ಹೇಳಿದ್ರು
ಅವ್ರು ಏನಂದ್ರಿ, ನನಗೆ ಮಾರ್ಕೆಟ್ ಕರ್ಕೊಂಡು ಹೋಗೋದೈತೆ ಅಂತ ಹೇಳಿ ಬಾ ಅಂತ ಹೇಳಿ ಪೊಲಿಟಿಷಿಯನ್ ತೊಗೊಂಡು ಹೋಗಿ ಕಬ್ಜಾ ಮಾಡಿದ್ರು. ನನಗೆ ಇದ್ರ ಸಲುವಾಗಿ ಬಂದಿಲ್ಲ, ನನಗೆ ವಾರಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ, ಹಂಗೆ ವಾರಂಟ್ ತೊಗೊಂಡೋಗಿ ಮನೆ ಕಡೆ ಇದು ಐತಿ, ರೇಷನ್ ತೊಗೊಂಡು ಹೋಗೋದೈತಿ ಅಂತೇಳಿ ತೊಗೊಂಡೋಗಿ ಅಡ್ಮಿಟ್ ಮಾಡ್ಯಾರ.
ಅಲ್ಲ, ಇವತ್ತ ನಿಮ್ ಹೆಸರು ದೆಹಲಿ ಮಟ್ಟದಾಗ ಚರ್ಚೆ ಆಗತೈತಿ, ಇದೆಲ್ಲ ಗೊತ್ತಿತ್ತ ನಿಮ್ಗ?
ಗೊತ್ತಿಲ್ರಿ, ಇಲ್ಲಿ ಸಬ್ಜಲ್ದೊಳಗೆ ಇದ್ರೊಳಗೆ ಗೊತ್ತಾಗಿದ್ದು ಸರ್, ನಮ್ಗೇನು ಗೊತ್ತಿಲ್ಲ ಇಲ್ಲಿ ಸಬ್ಜ ಒಳಗೆ
BJP ಅವ್ರು ಎಲ್ಲರೂ ನಿಮ್ ಪರವಾಗಿ ಹೋರಾಟ ಮಾಡಿದ್ರು. ಈಗ
ಅಲ್ಲ, ಈಗ ರಾ- ಈಗ
ಗೊತ್ತ.
ಏನ್ ಹೇಳ್ತೀರಿ?
ರಾಮ ಮಂದಿರದ ಉದ್ಘಾಟನೆ ಇಪ್ಪತ್ತೆರಡನೇ ತಾರೀಕಿಗೆ ಈ ಟೈಮ್ನಾಗ ಅಲ್ಲ, ಈ ಟೈಮ್ನಾಗ ತಮ್ಮನ್ನ ಅರೆಸ್ಟ್ ಮಾಡಿದ್ರೆ ಏನಂತ ಹೇಳ್ತೀರಿ?
ನಾವು ಹೋಗೋವ್ರಿ, ನಮ್ಗೇನು ಗೊತ್ತಿಲ್ರಿ, ಇದು ಹೋಗ್ತೇನೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ರು.
ಕಾಂಗ್ರೆಸ್ ಸರ್ಕಾರ ನಿಮ್ಮನ್ನ ಉದ್ದೇಶಪೂರ್ವಕವಾಗಿ ಏನಾದ್ರು ಅರೆಸ್ಟ್ ಮಾಡಿದೆನಾ ಸರ್?
ಆದ್ರೂ ನಮ್ಗೇನು ಗೊತ್ತಾಗಿಲ್ಲ ಸರ್, ಅದ್ರ ಬಗ್ಗೆ ಏನು ಬಗ್ಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಮೇಲೆ ಈ ಬೇರೆ ಬೇರೆ ಕೇಸ್ ಇದ್ದು ಅಂತ, ರೌಡಿ ಶೀಟ್ ಇತ್ತಂತಂದ್ರೆ
ಯಾವ ಇದ್ದಿದ್ದಿಲ್ರಿ, ಇದ್ದಿದ್ದೆಲ್ಲ ಬಿಡುಗಡೆ ಮಾಡ್ಕೊಂಡು ಹೋಗ್ಯಾನ ನಾನು. ಹೋಗಿ ಅಂತೇಳಿ ಬೆಳಗಾವಿಲಿಂದ ಬಂದೇನೆ ನಾನು.
ಈಗ ತೊಂಬತ್ತೆರಡರ ಘಟನೆ ಆಯ್ತಲ್ಲ, ಅವಾಗ ಎಷ್ಟ್ ದಿನ ಒಳಗಿದ್ರಿ ಜೈಲ್ನಾಗ? ಒಳಗಿದ್ರಿ?
ಅವಾಗ ಎಂಟು ತಿಂಗಳ ಐತ್ರಿ,
ಎಂಟು ತಿಂಗಳ ಒಳಗಡೆ ಇದ್ರಿ.
ಹಾ, ಅವತ್ತು ಏನಾತ್ರಿ? ಅವತ್ತು
ಎಂಟು ತಿಂಗಳ.
ಅವತ್ತು ಏನೇನಾಯ್ತು?
ಡಿಸೆಂಬರ್ ಐದನೇ ತಾರೀಕಿಗೆ ಏನಾಯ್ತು?
ಡಿಸೆಂಬರ್ ಎಂಟು ತಾರೀಕು ಏನಾಯ್ತು ಅವತ್ತು?
ಎಂಟು ತಾರೀಕಿಗೇನ್ರಿ ಎಲ್ಲಾರು ಎಲ್ಲಾರು ತೋರ್ಸಾತಿದ್ರು, ಅದ್ರೊಳಗೆ ಒಳಗಿದ್ದೆ ನಾನು. ಎಲ್ಲಾರು ಅವಾಗ ಬಂದ್ರು, BJP ಕಾರ್ಯಕರ್ತರು ಬಂದ್ರು, ನನ್ನ ಸಿಬ್ಬಂದಿ ಎಲ್ಲ ಬಂದಿದ್ರು, ಬಿಡಿಸ್ಕೊಂಡು ಹೋದ್ರು ನನಗೆ.
ಅಲ್ಲಲ್ಲ, ಅವತ್ತು ಹತ್ತೊಂಬತ್ತು ತೊಂಬತ್ತೆರಡು ಡಿಸೆಂಬರ್ ಐದಕ್ಕೆ ಏನಾತ್ರಿ ಅವತ್ತು ಗಲಾಟೆ ಆದಾಗ
ಪ್ರಹ್ಲಾದ್ ಜೋಶಿ ಅವ್ರು ಬಂದಿದ್ರು.
ಗಲಾಟೆ ಆದಾಗ ಏನೇನಾಯ್ತು ಹುಬ್ಬಳ್ಳಿಯಾಗ ಅಂತ?
ಏನೇನಾಯ್ತು?
ನಾವು ರಾಮ ಮಂದಿರ ಆಗ್ಬೇಕಂತೇಳಿ ಗಲಾಟೆ ಮಾಡಿದ್ವಿ ಸರ್. ಅದ್ರೊಳಗೆ ರಾಮ ಮಂದಿರ ಆಗಿ ಹೋತು, ನಾ ಮತ್ತೆ ಹೋಗೋಣ ರಾಮ ಮಂದಿರಿಗೆ ಹೋಗೋಣ ಸಲಾಗಿ ನಿಂತೇನೆ ನಾನು.
ಹಾ, ಒಟ್ಟು ರಾಮ ರಾಮನಿಗಾಗಿ.
ಶ್ರೀಕಾಂತ ಪೂಜಾರಿ ಅವರು ಜೈಲಿನಿಂದ ಬಿಡುಗಡೆಯಾದ ನಂತರದಲ್ಲಿ ಕೊಟ್ಟಿರುವಂತಹ ಹೇಳಿಕೆ, ಅವತ್ತು ನಾನು ರಾಮನಿಗೋಸ್ಕರ ಹೋರಾಟವನ್ನ ಮಾಡಿದ್ದೆ ಅಂದ್ರು.
ಜಾಮೀನು ಕೊಟ್ಟಿದೆ, ಜಾಮೀನು ವಾಲಂಟರ್ಲಿ ಆಗಿ ಬಂದು ಜಾಮೀನು ಕೊಟ್ಟಿದೆ, ಖುಷಿ ಆಗ್ತಾ ಇದೆ. ಅತ್ಯಂತ ನಾವು ರಾಮ ಸೇವಕನನ್ನ, ರಾಮ ಕರಸೇವಕನನ್ನ ನಾವು ಇವತ್ತು ಬಿಡಿಸಿದ್ದು ನಮಗೂ ಅತ್ಯಂತ ಖುಷಿ ಅನ್ನಿಸ್ತಾ ಇದೆ. ಮುಂದಿನ ದಾಖಲೆಗಳನ್ನ ಕಲೆ ಹಾಕ್ತೇವೆ. ದಾಖಲೆಗಳನ್ನ ಕಲೆ ಹಾಕೊಂಡು ಮುಂದೆ ಹಿರಿಯರ ಜೊತೆ ಮಾತನಾಡಿ ಮುಂದಿನ ಕ್ರಮವನ್ನು ಕೈಗೊಳ್ತೇವೆ. ಕ್ವಾಶ್ ಮಾಡಲಿಕ್ಕೆ ಹೈಕೋರ್ಟ್ನಲ್ಲಿ ಇದನ್ನು ಕ್ವಾಶ್ ಮಾಡಲಿಕ್ಕೆ, ಚಾಲೆಂಜ್ ಮಾಡಲಿಕ್ಕೆ ನಾವೆಲ್ಲ ದಾಖಲೆಗಳನ್ನ ತೆಗೆಸ್ತೇವೆ.
ಆ ವಿಜುವಲ್ಸ್ ತಗೋರಿ, ಆ ವಿಜುವಲ್ಸ್ ಇವ್ರನ್ನ ಬೇಕಾದ್ರೆ ಆಮೇಲೆ ಮಾತಾಡ್ಸೋಣ, ಫಸ್ಟ್ ಅವು ಬೇಕು.
ಶ್ರೀಕಾಂತ ಪೂಜಾರಿ ಅವರ ಪರ ವಕೀಲ ಸಂಜೀವ್ ಬಡಸ್ಕರ್ ಅವರು ಕೂಡ ಮಾತನಾಡಿದ್ರು. ವಾದ ಪ್ರತಿವಾದವನ್ನ ಆಲಿಸಿದ ನಂತರದಲ್ಲಿ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡ್ತು. ಇನ್ನು ಮುಂದಿನ ಕಾನೂನು ಪ್ರಕ್ರಿಯೆ ಏನಿದೆಯೋ ಅದರ ಬಗ್ಗೆಯೂ ಕೂಡ ನಾವು ಗಮನ ಕೊಡ್ತೀವಿ ಅಂದ್ರು.